ಏ, ನೀ ಒಬ್ರಿಗೊಂದ್ ಒಬ್ರಿಗೊಂದ್ ಹಿಂಗ್ಯಾಕ್ ಮಾಡ್ತಿ? ರೊಕ್ಕ ಕೊಟ್ರೆ ಚೆನ್ನಾಗ್ ಗಳೆ ಹೊಡಿದು, ರೊಕ್ಕ ಕೊಡ್ಲಿಕ್ಕಂದ್ರ ಹೆಂಗಾರ ಹೆಂಗಾರ ಹೊಡಿದು, ಇಂಥದ್ಯಾಕ್ ಮಾಡ್ತೀಯ?
ಚಂದ ಹೊಡೆದಲ್ಲ ಅಲ್ಲೇನಾ ನಿಮ್ಮನ್ನ ಬಾರಿಕಲ್ಲ ನಮ್ಮ ಗಾಡಿನ ಹೇಳುದು, ನಾನ ಬಂದ್ ನಿಮ್ ಹೊಲ್ದಾಗ ಗಳೆ ಹೊಡಿದು. ಏನಾಗಿಲ್ಲ ನಿನಗ? ಏನ್ ಚಂದಾಗಿಲ್ಲ?
ಅಲ್ಲ, ನಮ್ಮ ಹೊಲ ಹರಗಪ್ಪ ಅಂದ್ರ ಸುಮ್ಮ ಮ್ಯಾಗ ಕಾರ್ಗ ಮಾಡಿ ಬಂದಿ. ಅದ ಇವ್ರ ಹೊಲ ಅವನವನ ಹೆಂಟಿ ಹೊಳಿ ಬೀಳಂಗ್ ಮಾಡಿ. ಹಿಂಗ್ಯಾಕ ನಮ್ ರೊಕ್ಕ ಕೊಡಲ್ಲ ನಿನಗೆ?
ಕಲ್ಲು, ಹೋದ ವರ್ಷ ನಿಮ್ ಹೊಲ ಗಳೆ ಹೊಡೆದ್, ಈ ಸಲ ಅದು ಡೀಸೆಲ್ ರೊಕ್ಕ ಕೊಟ್ಟಿ ಚಂದ ಬಾಡಿ ಕೊಡು, ಚಂದ ಗಳೆ ಹೊಡಿತೀವಿ. ಸುಮ್ನ ಇಂಥವ್ರ ಜೋಡಿ ಕೊಡಿ ನಮ್ದ ಹೆಸರು ಯಾಕೆ ಹಾಳು ಮಾಡ್ತಿ? ಊರ ನಂಬರ್ 1 ಡ್ರೈವರ್ ದೀನಿ. ನಾ ಒಂದ್ ದಿವ್ಸ ತಡ ಆದ್ರೂ ಮರ್ದಿವ್ಸ ಬಂದ್ ನೀನ ಗಾಡಿ ಹೊಡಿಪ ಅಂತ ಹೇಳ್ತಾರ. ಆದ್ರೂ ನಿಮ್ಗೆಲ್ಲ ಗೊತ್ತೈತಿ ಒಬ್ಬ ಡ್ರೈವರ್ ಪವರ.
ಹಾ, ದೊಡ್ಡ ಡ್ರೈವರ್ ನೋಡಿವ, ಏನ್ ದಗದ ಮಾಡ್ತಿ? ಗಾಡೆ ಕುಂತು ಹಿಂಗ ಹ್ಯಾಂಡ ಅಲ್ಲಾಡಿಸ್ತಿ.
ಗಾಡಿ ಮ್ಯಾಗ ಕೂತ್ ಹ್ಯಾಂಡೋಲ್ ಅಲ್ಗಾಡ್ಸದಲ್ಲಿ ನಿನ್ ಹೊಲ್ದಾಗ ದೊಡ್ಡ ದೊಡ್ಡ ಕಂಟಿ ಹೆಂಟಿ ತಿರುಗಿ ಬಿದ್ದಾವ್. ಏನ್ ಮಾತಾಡ್ತಿ ಹೊಲದ ಬಗ್ಗೆ? ನಾದ ನಿನಗಿತ್ತಂದ್ರ ಗೊತ್ತಾಕೈತಿ, ನಿಮ್ಮ ಅಣ್ಣ ಗೊತ್ತೈತಿ. ಅದಕ್ಕ ಮ್ಯಾಗ ಮ್ಯಾಗ ನನಗ ಬಾ ಅಂತ ಹೇಳ್ತಾನ ನಿಮ್ ಹೊಲ್ದಾಗ ಗಳೆ ಹೊಡ್ಯಾಕ. ಯಾಕ ಹೋಗಲ್ಲ? ಬಾಡಿ ಕರೆಕ್ಟ್ ಕೊಡು, ನಿನ್ ಹೊಲ ಸುದ್ದ ಹೊಡಿತೀನಿ ನಿನ್ ಮುಂದೆ.
ನಿಮ್ಮಂತರ ರೊಕ್ಕ ಕೊಟ್ ಕೊಟ್ಟ ನಮ್ ಜೀವನ ಸಣ್ಣ ಆಗೈತಿ ಓ ಮರೆ. ಈ ಬಾಳ ಯಾಕ ಇವನ್ ಜೋಡಿ ಬಾಳ ಸಲಗಿಂದ ಮಾತಾಡಕತ್ತಾಳ. ಮನ್ಯಾಗಾದ್ರ ಗರ್ತಿ ಗಂಗವನಂಗಿರ್ತಾಳ. ಇರ್ಲಿ, ನನ್ನ ಕಣ್ಣಿಗೆ ಬಿತ್ತಂದ್ರ ಅವಾಗ ಮಾತಾಡ್ತೀನಿ.
ನೀ ಮೊದಲು ಹೋಗಿಲ್ಲಿದ ರೊಕ್ಕ ಕುತ್ಕೊಂಬ, ಅವಾಗ ಗಾಡಿ ಹೊಡಿತೀನಿ ಅಂತ ಹೊಡಿದಿಲ್ಲ ನಾನು. ಏನೋ ನೀನು ಹೋದ.
ಬಾ, ಇನ್ನೊಂದ್ಸಲ ನಮ್ಮೊಳಕ ಮಾಡ್ತೀನಿ. ಶಿವು, ಯಾಕೆ ಇವತ್ತು ಗಾಡಿ ಮ್ಯಾಗ ಹೋಗಿಲ್ಲ?
ನಿಮ್ಮಂತವ್ರು ಕೊಡು ಬಾಡಿಗೆ ಕರೆಕ್ಟ್ ಕೊಟ್ಟಿದ್ರಂದ್ರ ನಮ್ ಗಾಡಿ ಚಂದ ದುಡಿತಿದ್ದು, ನಾವು ಗಾಡಿ ಮಗ ಇರ್ತಿದ್ವಿ. ಗಾಡಿ ಶೋರೂಮ್ದವ್ರು ಇದಾರ ಕಂತ್ ಕಟ್ಲಾರ್ಕಾಗಿ.
ಶಿವು, ಗಾಡಿ ನಿಂದ ಸ್ವಂತ ಐತಲ್ಲ, ಉಷ್ಟು ರೊಕ್ಕ ಕೊಟ್ಟು ತಗೊಂಡಿಲ್ಲನೆ?
ಇಲ್ಲ, ಮೊದಲು ಮತ್ತೊಬ್ಬರು ಗಾಡಿ ಮ್ಯಾಗಿದ್ದೆ. ಸ್ವಂತ ಗಾಡಿ ಮಾಡ್ಬೇಕಂತೇಳಿ ಲೋನ್ ಮ್ಯಾಗ ಗಾಡಿ ತಗೊಂಡಿನಿ. ಆದ್ರ ಶೋರೂಮ್ದವ್ರು ಕಂತ್ ಕಟ್ಲಾರ್ಕಾಗಿ ಗಾಡಿ ಒಯ್ದಾರ. ಅದಕ್ಕೆ ಊರಾಗ ಮಾರಿ ತೋರ್ಸೋದಾಗ್ಲಾಗೈತಿ. ಅದಕ್ಕೆ ಇಲ್ಲಿ ಅಡವ್ಯಾಗ ಬಂದೈತಿ.
ನಿನ್ ಜೊತೆ ಮಾತಾಡ್ಬೇಕಂತಂದ್ರ ದಿನ ನಕ್ಕೊಂತನ ಮಾತಾಡ್ತಿದ್ದೆ, ಆದ್ರೆ ಇವತ್ ನಿನ್ ಮುಖ ನೋಡಿದ್ರ.
ನಿಮ್ಮ ಹೊಲ್ದಾಗ ಗಾಡಿ ಹೊಡಿತೀನಿ ಅಂದ್ ಬಳಕ, ನೀವು ನನಗೆ ಕೆಲಸ ಕೊಟ್ರಿ ಅಂದ್ ಬಳಕ ನಾನು ನಿಮ್ ಜೊತೆ ಹುಡುಗಾಟ್ಲೆ ಮಾತಾಡಬೇಕ. ಯಾಕೆ ಇನ್ನೊಬ್ಬರ ಜೊತೆ ಜಗಳ ತಕೊಳ್ಳೋದು? ನೀವು 100 ರೂಪಾಯಿ ಕಮ್ಮಿ ಕೊಟ್ರು ಕಮ್ಮಿ ತಗೊಂಡು ಗಾಡಿ ದುಡಿಸ್ಬೇಕಾಗಿತ್ತ. ಯಾಕಂದ್ರ ಗಾಡಿ ಲೋನ್ ಐತಿ, ಗಾಡಿ ಕಂತೈತಿ. ಆದ್ರ ಈ ತಿಂಗಳು ಯಾರೂ ಕೊಡೋರು ಬರೋಬ್ಬರಿ ಬಾಡಿಗೆನ ಕೊಡ್ಲಿಲ್ಲ. ಅದಕ್ಕಾಗಿ ಗಾಡಿ ಶೋರೂಮ್ದವ್ರು ಇದಾರ. ನಾ ಎಲ್ರು ರೊಕ್ಕ ಸದ್ ಮಾಡ್ಬೇಕು ಬರ್ತೀನಿ.
ಏ ಶಿವು, ನನ್ ಮಾತ್ ಕೇಳಿಲ್ಲ. ಯಾವಾಗ್ಲೂ ನಕ್ಕೊಂತಾನೆ ಇರವ, ಇವತ್ತ ಒಂಥರ ಅದಾನ.
ಪಾರು, ಈಗೀಗ ಮನ್ಯಾಗ ನಿನ್ ಕಾಲ ನಿಂದ್ರಲ್ಲಾಗ್ಯಾವ ಯಾಕ? ಎಲ್ಲಿ ನೋಡಿದ ಹೊರಗೆ ಇರ್ತಿ, ಮುಖ ಯಾಕೆ ಸಾಪ್ ಮಾಡಿ?
ಕಳ್ಳು, ನಿಂಗೊಂದ್ ಮಾತ್ ಕೇಳ್ತೀನಿ, ಇಲ್ಲ ಅನ್ನಕ್ ಹೋಗ್ಬೇಡ.
ಏನದು?
ಶಿವು ಗಾಡಿ ಶೋರೂಮ್ದಾಗ ಹೋಗ್ಯಾರಂತ, ನಿನ್ ಕಡೆ ಒಂದ್ 50,000 ಒಂತವನ?
<laughs> ಪಾರು, ದಿನ ದೋನ್ಶೆ ತೀನ್ಶೆ ಕಿಶಾಗ ಇಟ್ಕೊಂಡು ತಿರ್ಗಾಡೋರು ನಾವು. ನಂಬಲ್ಲಿ 50,000 ಎಲ್ಲಿ ಬರ್ಬೇಕು? ಅದು ಅಲ್ದ ಅವ್ನ ಗಾಡಿ ಶೋರೂಮ್ದವ್ರು ಒಯ್ದಾರೆ, ಅವಾಗ ಕಂತ್ ಕಟ್ಟಿಲ್ಲ ಅದಕ್ಕ ಒಯ್ದಾರೆ. ಅದಕ್ಕ ನಿನಗೆ ಏನ್ ಸಂಬಂಧ?
ಕಳ್ಳು, ನಿನ್ ಕಡೆ 5,000 ರೂಪಾಯಿ ಒಂತಿದ್ರ ಒಂತ ಅಂತೇಳು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು. ಅದು ಬಿಟ್ಟು ಸಂಬಂಧ ಹಂಗಿಲ್ಲ ಏನು ಮಾತಾಡಕ್ ಹೋಗ್ಬೇಡ. ಒಬ್ರ ಕಷ್ಟಕ್ಕೊಬ್ರ ಆಗ್ಬೇಕಿಲ್ಲ.
ಮಳ್ಳಿ ಹಂಗ ನಿಂತ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಮಾಡ್ಯಾಳಕ್ಕೆ. ನಿನ್ನೆ ಅವನ ನಡಬರ್ಕ ಏನ್ ನಡ್ದೈತಿ ಅಂತ ನನಗೆ ಭಾಳ ಚಲೋ ಗೊತ್ತೈತಿ. ಅದು ನನ್ನ ಕಣ್ಣಿಗೆ ಬೀಳುತ್ತಕ್ಕ ಅಷ್ಟೇ, ಅದು ಕಣ್ಣಿಗೆ ಬಿದ್ದ ಮ್ಯಾಗ ನಾ ಏನಂತ ಗೊತ್ತಾಕೈತಿ.
ಕಳ್ಳು, ನಾ ಏನ್ ವಿಚಾರ ಮಾಡಕತ್ತಿ?
ಅದ 50,000 ರೂಪಾಯಿ ಬಗ್ಗೆ ವಿಚಾರ ಮಾಡತ್ನಿ, ಹೆಂಗ್ ಮಾಡ್ಲಿ ಅಂತ ಹೇಳಿ.
ಹೆಂಗಾರ ಮಾಡಿ ಸಜ್ಜು ಮಾಡು, ಆದ್ರ ನಮ್ಮ ಅಣ್ಣ ಗೊತ್ತಾಗಬಾರ್ದು ನೋಡು.
ಅಂದ್ರೆ ಈಗ ನೀನು ನನ್ನ ಬಳಿ 50,000 ರೂಪಾಯಿ ಇಸ್ಕೊಂಡ ಶೂ ಕೊಡಕ್ಕೆ, ಶೂಗ್ ಕೊಟ್ಟ ಅವನ್ ಗಾಡಿ ಬಿಡ್ಸಕ್ಕೆ, ಹೌದಲ್ಲ? ನಿಮ್ಮನ್ನ ಪಾಪ ಹೊಲದಾಗ ಬಿಸಿಲ ಮಳಿ ಅನ್ನೋದ ರೋಮ ರೋಮ ದುಡ್ಯಾಕತ್ತಾನ. ನೀ ಅವನ ಕಣ್ಣು ತಪ್ಪಿಸಿ ಇಂಥ ಹೊಲಸು ದಗದ ಮಾಡಕತ್ತೀಯ?
ಕಳ್ಳು, ನೀ ಏನ್ ವಿಚಾರ ಮಾಡಾಕತ್ತಿ ಅಂತ ನನಗೆ ಗೊತ್ತೈತ್ ತಗೋ. 50,000 ರೂಪಾಯಿ ಕೊಟ್ರ ಬಡ್ಡಿ ಯಾರ್ ಕೊಟ್ಟ ಅಂತ ವಿಚಾರ ಮಾಡಕತ್ತಿಲ್ಲ. ನೀ ಏನ್ ಹಂಗ ಕೊಡಕ್ ಹೋಗ್ಬೇಡ, ನಾ ಬಡ್ಡಿನೂ ಕೊಡ್ತೀನಿ ನಿನಗ.
ನಾನು ಊರಾಗ ಕೇಳ್ತೀನಿ, ಸಜ್ಜಾದ ಅಂದ್ರೆ ತಂದು ಕೊಡ್ತೀನಿ, ತಂದು ಕೊಡ್ತೀನಿ. ಸಜ್ಜಾದ ಅಂದ್ರೆ ಸಜ್ಜು ಮಾಡ್ತೀನಿ, ರೊಕ್ಕ ಅಲ್ಲ ನೋಡಕತ್ತಿ. ಹಾ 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 ನೋಡಲೆ, ನಮ್ಮ ಮುಂದೆ ಇವಂಗ್ ಬೈದು ಇವ್ ಇಕ್ಕಿಗ್ ಬೈದು ಒಳಗಿಂದೊಳಗೆ ಹೆಂಗ್ ನಡ್ಸಾಳ ನಿನ್ನ ಮುದ್ದಿನ ತಂಗಿ. ನಾ ಹೇಳಿದ್ರ ನಂಬಕತ್ತಿದ್ಲಲ್ಲ ನೀ, ಈಗ ನೋಡಿದ್ಲ ನಿನ್ನ ಕಣ್ಣಾರ್ಲೆ.
ಏ ಶಿವ್ಯಾ, ಏನ್ ದಗದ ಮಾಡತ್ತೀವ ಇದನ್ನಿ? ನಂಬಿಕಸ್ತದಿ ದೋಸ್ತದಿ ಅಂತ ಹೇಳಿ ಹೊಲಕ್ಕ ಮನಿಗೆ ಬರಾಕ್ ಹೇಳಿದ್ರ ಉಂಡು ಮನಿಗೆ ಜಂತಿ ಅನ್ಸೋ ಕೆಲಸ ಮಾಡತ್ತೀಯಲ್ಲೇ.
ಏಯ್, ಅವಂಗೇನ್ ಹೇಳ್ತೀಯೋ? ಮೊದಲ್ ನಿನ್ ತಂಗಿಗೆ ಹೇಳ. ಅಲ್ಲ, ಬುದ್ಧಿಯಲ್ಲಿ ಇಟ್ಟಾಳಿಕಿ ಯಾರ ಜೊತೆ ಹೆಂಗಿರ್ಬೇಕು ಅನ್ನೋದು ಗೊತ್ತಾಗುದಿಲ್ಲ. ಹೋಗಿ ಹೋಗಿ ಇವನ್ ಜೋಡಿ.
ಪಾರು, ನಿನ್ ದಗದೇ ಅಲ್ಲವ ಇದು. ನನ್ನ ತಂಗಿ ಹಂಗ ಹಿಂಗ ಚಲೋ ಮನುಷ್ಯ ಅಂತೇಳಿ ಊರು ಮಂದಿ ಮುಂದೆಲ್ಲ ಹೇಳ್ಕೊ ತಿರುಗಾಡ್ತಿದ್ದೇನ.
ನನ್ನ ಮನಸ್ಸಿಗೆ ಏಟೇಟು ಬರಾತಿಲ್ಲ ಇದು ನೀ ಮಾಡೋದಗದ.
ಸಾಬು, ಆಕಿಗೆ ಬೈಬೇಡ, ಏನೋ ಗೊತ್ತಲ್ಲಾರ ಆಕಿನ ನನ್ನ ಮನಸ್ಸು ಕೂಡಿಬಿಟ್ಟಾವ.
ಏಯ್ ಮುಚ್ಚ ಬಾಯ್, ಮನಸ್ಸಂತ ಮನಸ್ಸ ಏನ್ ದೊಡ್ಡ ಸುಡುಗಾಡ ಮನಸ್ಸ? ನೀ ನೋಡಿದ್ರೆ ಟ್ಯಾಕ್ಸಿ ಡ್ರೈವರ್, ಅಕ್ಕಿ ನೋಡಿದ್ರೆ ಚಲೋ ಮನ್ತನದಕ್ಕಿ. ಅಕ್ಕಿದ ಏನು ತಲೆ ತುಂಬಕ್ಕಿ ಮನಸ್ಸು ಕೆಡ್ಸಿನಿ. ಏಯ್ ಏನ್ ಹೊಡ್ಕೊತ ನಿಂತೀಯೋ? ಒಂದೆರಡು ಸರ್ ಗೆದ್ದಿ ಕೊಡ, ಸಲಿಗೆ ಕೊಡ, ಹಿಂಗ್ ಮಾಡ್ತಾರ ಇವ್ರು.
ಅಣ್ಣ, ನಿನ್ ಮರ್ಯಾದೆ ಕಳಿಯುವಂತ ಕೆಲಸ ನಾ ಏನು ಮಾಡಿಲ್ಲ. ಆದ್ರ ಮುಚ್ಚಿಟ್ಟಿದ್ದಂದ್ರ ಶಿವನ ಇಷ್ಟಪಟ್ಟಿದ್ದೆ.
ಪಾರು, ಇಟ್ಟೆಲ್ಲ ಕಾರ್ಬಾರ್ ಮಾಡೋದಲ್ದೆ ಮತ್ತ ಅವ್ನು ನನ್ನ ಮುಂದೆ ಕೈ ಹಿಡ್ದ ಇಷ್ಟ ಅಂತ ಹೇಳ್ತಿ. ನನಗ್ ಬರಾ ಸಿಟ್ಟಿಗೆ ನಿಮ್ ಇಬ್ಬರನ್ನ ಇಲ್ಲೇ ಕಡದ್ ಹೆಡ್ಗಿ ತುಂಬಕ್ ಅನ್ಸಾತ.
ಸಾಬು, ಕರೆದ್ ಹೆಡ್ಗಿ ಏನ್ ತುಂಬ್ತಿ? ಈ ಸುದ್ದಿ ಊರಾಗ ಹಬ್ಬಕ್ಕಿಂತ ಮೊದಲ ಈಕಿನ ಮದ್ವಿ ಮಾಡಿ ಕಳ್ಸ, ಇಲ್ಲಂದ್ರ ನಿನ್ನ ಮರ್ಯಾದೆ ಹೋಕತಿ.
ಚಲೋ ಮಣಿತನ ನೋಡಿ ಈಕಿನ ಮದ್ವೆ ಮಾಡಿ ಕೊಡೋಕ್ಕಿಂತ ಮೊದಲ ನನ್ನ ಆಕಿನ ಒಂದ್ ಮಾಡ್ರಲ್ಲ. ಆಕಿನೂ ಖುಷಿಯಿಂದ ನನ್ನ ಜೊತೆ ಇರ್ತಾಳ, ನಾನು ಖುಷಿಯಿಂದ ಆಕಿ ಜೊತೆ ಇರ್ತೀನಿ. ಅಲ್ಲ, ನನಗೆ ಏನು ಕಮ್ಮಾಗೈತಿ? ಟ್ಯಾಕ್ಟ್ರ್ ಐತಿ, ಕಣ್ಣು ಮುಂದ ನಾನು ನೋಡಿ ಇಬ್ರು ಆರಾಮ್ ಇರ್ತೀವಲ್ಲ.
ಏ, ನಿನ್ನ ಕಮ್ಮ ಎತ್ತ ನಾ ಕೇಳಿಲ್ಲೋ? ನನ್ನ ಕಣ್ಣಾಗ ಮಣ್ಣುಗ್ಗಿ ಇಂಥ ಕಾರ್ಬಾರ್ ಮಾಡ್ಲತ್ತಿಯಲ್ಲ, ನಿನ್ನೆ ನಂಬುದು ಏನ? ಏ, ಈ ಕಡೆ ಬಾವನಿ.
ಅಣ್ಣ, ನೀ ಸಿಟ್ಟಿ ಬಂದಿ, ಶಿವು ಚಲೋ ಮನುಷ್ಯ ಅದನ, ಅವನ್ ಜೋಡಿ ಕೊಟ್ಟು ಮದ್ವಿ ಮಾಡೋಣ.
ಪಾರವ, ಕಣ್ಣಾಗ ಮಣ್ಣೋಗದ ಇಂಥದಾಗ ಮಾಡ್ತಾರಲ್ಲ ಇವರೆಲ್ಲ ನಿಮ್ಗ ಚಲೋ ಅನಸ್ತಾರ. ಅದ ನಾವು ಒಟ ಒಟ ಒದರಾಡ್ತೀವಿ, ಅದ ನಾವು ನಿಮ್ಮ ಕಣ್ಣಾಗ ಸುಮಾರು ಸುಳ್ ಮಕ್ಕಳಂಗ ಕಾಣ್ತೀವಿ.
ಕಲ್ಲು, ಮೊದಲ ಜಗಳ ಹತ್ತೈತಿ, ಇದನ್ನ ಸುದ್ದಿ ಮಾಡ. ಸುಮ್ಮನೆ ಯಾಕೆ ಸುದ್ದಿ ಮಾಡ್ತಿ? ಆಕಿನ ನಾನು ಒಂದ ಮಾಡ. ಅಲ್ಲ, ನಿಮ್ಮ ಮಾತು ಮೀರಿ ಆಕಿ ನಾನು ಏನಾರ ಜೀವನದಾಗ ತಪ್ಪು ನೋಡಿದೆ ಅಂದ್ರೆ ಅಟ್ಟ ಕೇಳ. ಆ ಪಾರು ನಾನು ಇಷ್ಟಪಡಾಕತ್ತೀವಿ, ಮದುವೆ ಆಕಿವಿ, ನಿಮ್ಮ ಕಣ್ಣು ಮುಂದೆ ಚಂದ ಇರ್ತೀವಿ. ಆಕಿ ಏನಾರ ನಾ ಸರ್ದ್ ಕುಂದೆ ಅಂದ್ರೆ ಅವಾಗ ಕೇಳ. ಯಾಕೆ ಸಾಬು, ನನ್ನ ಮೇಲೆ ನಂಬಿಕೆ ಇಲ್ಲ ನಿಂಗ?
ಇವನ್ ಮಾತಿಗೆ ಮಳ್ಳಾಗಿ ನಿನ್ನ ತಂಗಿನ ಇವನ್ ಮದ್ವಿ ಮಾಡಿ ಕೊಡ. ನಾಳೆ ಇವ್ರ ಜಾತ್ ಬೇರೆ ಅಕ್ಕವ, ಊರಾಗಿನ ಮಂದಿ ನಿನ್ನ ಮಣಿತನ ಎತ್ತಿಡ್ತಾರ, ಅವಾಗ ಹೊಯ್ಕೋತ ಕುಂದ್ರ.
ಅಣ್ಣ, ನಿನ್ ತಂಗಿ ನಕ್ಕೊಂತ ಚಂದಂಗಿರ್ಬೇಕಲ್ಲ, ಜಾತಿ ನೋಡ್ಬೇಡಣ, ಮನಸ್ ನೋಡು, ಗುಣ ನೋಡಣ.
ನನಗ ಬುದ್ಧಿ ಹಟ್ಟು ಬೆಳೆದಿಲ್ಲವ ನೀ? ನೀವು ಹಿಂಗ ಇದನ್ನ ಮುಂದುವರ್ಸಿದ್ರಿ ಅಂದ್ರ ನಿನ್ನ ಬ್ಯಾರೆದವ್ರ ಮನ್ಯಾಗ ಸೊಸಿಯಾಗಿ ನಾನು ನೋಡ್ತೀನಿ. ಹಂಗೆ ಇವನ್ನ ಮಣ್ಣಾಗ ನೋಡ್ಬೇಕಾಕದ್ ನಾ ಹೆಣ ಆಗಿ.
ಏ ಸಾಬು, ಯಾರ ನಾಲ್ಕು ಮಂದಿ ನೋಡಕ್ಕಿಂತ ಮೊದಲ ಈಕಿನ ಎಳ್ಕೊಂಡ ಮನಿ ನಡಿ.
ನಡಿ, ನೀ ಮೊದಲ್ ಮನಿ ನಡಿ.
ಕೈ ಮುಗಿತೀನಿ ಹೇಳೋ ಪಾರು, ನನ್ನ ದೂರ ಮಾಡಬೇಡ್ರು, ಕೈ ಮುಗಿತೀನಿ ಹೇಳೋ.
ಹೇ, ಟ್ಯಾಕ್ಟರ್ ಐತಿ, ದುಡ್ಕೊಂತಿತ್ತಾನಂತ ಹೊಲಕ್ಕ ಅದಕ್ಕ ಇದಕ್ಕ ಕೆಲ್ಸಕ್ಕೆ ಹೇಳಿದ್ರ ಅಂತ ತಂಗಿನ ಇಂತಾದ್ ಮಾಡಕತ್ತಿಯಲ್ಲೋ. ಹೇ, ಹೇ, ನಿಮ್ಮಂತವ್ರನ್ನೆಲ್ಲ ಹೆಂಗ್ ನಂಬಬೇಕು?
ಕಲ್ಲು.